ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಅದು ನಿಜ ಅದ. ನಮ್ಮ ಭಾರತ ದೇಶದೊಳಗ ಅತ್ಯುತ್ತಮ ರಾಜಕಾರಣಿಗಳು ಬಂದು ಹೋಗ್ಯಾರ, ಹಾಗೂ ಅತಿ ಕೆಟ್ಟ ರಾಜಕಾರಣಿಗಳು ಬಂದು ಹೋಗ್ಯಾರ. ಆದ್ರೆ ನಮ್ಮ ದೇಶ ಉಳಿಬೇಕು ಅಂತಂದ್ರ ಅದಕ್ಕೆ ಕಾರಣ ಏನು ಅಂತಂದ್ರ ಸಂವಿಧಾನ ಅಂತ ನಾವೆಲ್ಲರೂ ತಿಳ್ಕೋಬೇಕು. ಈ ದೇಶ ಉಳಿಬೇಕು ಅಂತಂದ್ರ ನಮ್ಮ ಸಂವಿಧಾನ ಉಳಿಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದ್ಸರಿ ಭಾಷಣ ಹೇಳಿದ್ರು, ಸತ್ತಾ ಕಾ ಖೇಲ್ ತೋ ಚಲ್ತಾ रहेगा, ಸರ್ಕಾರಿ ಆಯಂಗಿ ಸರ್ಕಾರಿ ಜಾಯಂಗಿ, ಪರ್ ಯೇ ದೇಶ ಹೋನಾ ಚಾಹಿಯೆ ಅಂದ್ರು. ಅದರ ಅರ್ಥ ಏನು ಅಂತಂದ್ರ, ರಾಜಕೀಯ ಒಂದು ಚದುರಂಗದಲ್ಲಿ ಸರ್ಕಾರಗಳು ಬರುತ್ತೆ, ಸರ್ಕಾರಗಳು ಹೋಗ್ತಾವ, ಆದ್ರ ನಿರಂತರವಾಗಿ ದೇಶ ಉಳಿಬೇಕು ಅನ್ನುವಂತಹ ಮಾತನ್ನು ಅವರು, ಅದೇ ಮಾತನ್ನ ನನ್ನ ಮತ ಬಾಂಧವರಲ್ಲಿ ನಾನು ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀನಿ. ಈ ದೇಶ ಉಳಿಬೇಕು ಅಂತಂದ್ರ ನಾವೆಲ್ಲರೂ ಕಾಂಗ್ರೆಸ್ಸಿಗರು ಹೆಗಲ್ ಹೆಗಲ್ ಕೊಟ್ಟು ದುಡಿದು ಈ ದೇಶದಲ್ಲಿ ಬಡವರು, ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು ಇವರೆಲ್ಲರ ಜೊತೆನೂ, ಶೋಷಿತ ವರ್ಗದವರು ಇವರೆಲ್ಲರ ಜೊತೆನೂ ನಿಂತು ಸಮಾಜದಲ್ಲಿ ಯುವಕರು ಎಲ್ಲರ ಜೊತೆ ನಿಂತು ಸಮಾಜದಲ್ಲಿ ಒಂದು ಬದಲಾವಣೆ ತರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಬೆಂಬಲವನ್ನು ನೀಡಬೇಕು. ನಮ್ಮ ರಾಜ್ಯದೊಳಗಿರುವಂತಹ ಕೆಲವು ಬಿಜೆಪಿ ನಾಯಕರು ಮೊನ್ನೆ ಬಂದಿದ್ರು, ಅವರು ಬಂದು ನನ್ನ ಬಗ್ಗೆ ಬಹಳಷ್ಟು ಮಾತನಾಡಿ ಹೋಗಿದ್ದಾರೆ. ಆದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ನಾನು ಪ್ರತಿಕ್ರಿಯೆ ಕೊಡುವುದಿಲ್ಲ. ಯಾಕ ಅಂತಂದ್ರ ಅವ್ರು ಹೇಳಿರುವಂತಹ ಪ್ರತಿಯೊಂದು ಮಾತಕ್ಕೆ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಬರಾಕತ್ತಾರ, ಅವರು ಉತ್ತರ ಕೊಡ್ತಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇದಕ್ಕೂ ನನಗೆ ಭಯ ಇಲ್ಲ. ಯಾರು ನನ್ನ ಬಗ್ಗೆ ಏನಾದ್ರೂ ಭಯ ಇಲ್ಲ, ಯಾರು ಏನಾದ್ರೂ ನನಗೇನಷ್ಟು ಅಂಜಿಕೆ ಬರೋದಿಲ್ಲ. ಯಾಕಂತಂದ್ರ ಈ ವೇದಿಕೆ ಮೇಲೆ ನಡು ನೋಡ್ರಿ, ಯಾರು ಕೂತಾರಣ್ಣ? ನಾನು ಅವರ ಸಹೋದರಿ, ನಾನು ಅಂಜಬೇಕಾಗಿರುವಂತ ಅವಶ್ಯಕತೆನೇ ಇಲ್ಲ. ನಮ್ಮೆಲ್ಲರ ಸಂರಕ್ಷಣೆಗೆ, ಬಾಗಲಕೋಟೆ ಜಿಲ್ಲೆಯ ಸ್ವಾಭಿಮಾನ ಅಭಿವೃದ್ಧಿಯ ಸಂರಕ್ಷಣೆಗೆ ನಮ್ಮ ಒಬ್ಬ ಧೀಮಂತ ನಾಯಕರಾಗಿರುವಂತಹ ವಿಜಯಾನಂದ ಅವರು ನಮ್ಮೆಲ್ಲರ ಜೊತೆ ಇದ್ದಾರೆ. ಸೊ ಅದಕ್ಕಾಗಿ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಒಗ್ಗೂಡಿಸಿ ಕೆಲಸ ಮಾಡೋಣ. ಮತ್ತೊಮ್ಮೆ ನಾನು ನಿಮ್ಮೆಲ್ಲರಲ್ಲಿಯೂ ಕೈ ಮುಗಿದು ನೀವು ನನಗೆ ಸಹಕರಿಸಬೇಕು ಅಂತ ಹೇಳಿ, ಭಾರತ ದೇಶದ ಹೆಮ್ಮೆಯ ಮಗಳ ಮೇಲೆ ಈ ರೀತಿ ಲೈಂಗಿಕ ದೌರ್ಜನ್ಯನ ಮಾಡಿದ್ನೋ ಇವತ್ತು ಅವರಿಗೆ ಮತ್ತೊಮ್ಮೆ ಟಿಕೆಟ್ ಅನ್ನ ಕೊಟ್ಟಾರ ನಮ್ಮ ಬಿಜೆಪಿ ಸರ್ಕಾರದವರು. ಇವ್ರು ನಮಗೆ ಸಂರಕ್ಷಣೆಯನ್ನ ಮಾಡ್ತಾರ?
ಇಲ್ಲಿರುವಂತಹ ಎಲ್ಲ ನನ್ನ ತಾಯಂದಿರಲ್ಲಿ ನನ್ನ ವಿನಂತಿ ಅದ, ಕ್ರೌರಿಗಳಿಗೆ ಜಾತಿ ಇಲ್ಲ, ಕ್ರೌರಿಗಳಿಗೆ ಧರ್ಮವಿಲ್ಲ. ಕ್ರೌರಿಗಳು ಯಾವ ಜಾತಿ ಇರ್ಲಿ, ಯಾವ ಧರ್ಮವಿರ್ಲಿ, ಅವ್ರು ಯಾರು ಮಾಡಿದ್ರು ಕೂಡ ಅವರು ಕ್ರೌರಿಗಳೇ. ನನ್ನ ಒಂದು ಮನವಿ ಏನು ಅಂತಂದ್ರ, ಎಲ್ಲಾ ಸಂಗತಿಗಳು ಭಾರತ ದೇಶದಾಗ ಆಗುತ್ತೆ. ಒಂದು ಕಾನೂನನ್ನು ನೀವು ಲಾಗು ಮಾಡ್ಬೇಕಾಗಿತ್ತಲ್ಲ, ಈ ರೀತಿ ಮಾಡದ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂತಹ ಉದ್ಯಮಿಗಳು, ಇಂಡಸ್ಟ್ರೀಸ್ಗಳ ಬಾಗಲಕೋಟೆಗೆ ಬರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ. ಭಾರತ ದೇಶದೊಳಗ ಪ್ರತಿ ವರ್ಷ ನಾವು 2 ಕೋಟಿ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಂದ್ರು. 2014ರಲ್ಲಿ 30 ವಯಸ್ಸು ಒಳಗಾಗಿರುವಂತಹ ಯುವಕರು 10 ಕೋಟಿ ಯುವಕರು ನಮ್ಮ ಭಾರತ ದೇಶದೊಳಗೆ ದುಡಿಲಿಕತ್ತಿದ್ರು. ಇವತ್ತು 2024ರಲ್ಲಿ ಬರೀ 7 ಕೋಟಿ ಯುವಕರಷ್ಟು ದುಡಿಲಿಕತ್ತಾರೆ. 3 ಕೋಟಿ ಯುವಕರು ತಮ್ಮ ಉದ್ಯೋಗವನ್ನ ಕಳ್ಕೊಂಡಾರೆ. ಬಾಗಲಕೋಟೆಯಲ್ಲಿರುವಂತಹ ಯುವಕರು ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂತಹ ಇಂಡಸ್ಟ್ರೀಸ್ಗಳನ್ನ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ. ಇಲ್ಲಿರುವಂತಹ ಮಹಿಳೆಯರಿಗೆ ಒಂದು ಮಿನಿ ಟೆಕ್ಸ್ಟೈಲ್ ಪಾರ್ಕ್ ಅನ್ನ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ. ಬಾಗಲಕೋಟೆ ಜಿಲ್ಲೆಯಲ್ಲಿ UKP Kalasa Banduri ಅಂತಹ ಅಂತ ನಾನು ನಿಮಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ಕಳಕಳಿ ವಿನಂತಿ ಏನು ಅಂತಂದ್ರ, ನಿಮ್ಮ ಮಗಳಾಗಿ, ನಿಮ್ಮ ಸಹೋದರಿಯಾಗಿ ಇವತ್ತು ನಾನು ನಿಮ್ಮ ಮುಂದೆ ಕೈ ಮುಗಿದು ಕೇಳ್ಕೊಂತೀನಿ, ನನಗೆ ನೀವು ಒಂದು ಅವಕಾಶವನ್ನ ಮಾಡಿಕೊಡ್ರಿ. ನಾನು ನಿಮಗೋಸ್ಕರ ದುಡಿಯಕ್ ಬಂದೇನಿ. ದುಡಿದು ನೀವು ನನಗ ಮುಂದೆ ನಾ ಖರೆ ಚಂದ ದುಡ್ದೆ ಅಂತ ನನಗೆ ಪಗಾರ ಕೊಡ್ರಿ, ಬ್ಯಾಡ ಅಂತ ನನ್ನ ಕೆಲಸದಿಂದ ತೆಗೀರಿ, ಆದ್ರ ನನಗೆ ದುಡಿಯಾಕ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ನಾನು ನಿಮ್ಮೆಲ್ಲರಲ್ಲಿಯೂ ಮತ್ತೊಮ್ಮೆ ಕಳಕಳಿಯ ವಿನಂತಿಯನ್ನ ಮಾಡ್ಕೊಂತ.